ಹಾಯ್, ನಾವಿವಾಗ ಪೋನಿ ರೈಡ್ ಅಂದರೆ ಕುದುರೆ ಸವಾರಿಯಲ್ಲಿ ಹೋಗ್ತಾ ಇದ್ದೀವಿ. ಕೆಳಗಡೆ ಪ್ರಾರಂಭದ ಸ್ಟೇಜಿಂದ ಮೇಲ್ಗಡೆ ಹೇಗೆ ಹೋಗ್ತಾ ಇದೆ ನೋಡಿ, ತೋರಿಸ್ತೀನಿ ನಿಮಗೆ. ಇವೆಲ್ಲ ಅಂಗಡಿಗಳು. ನೋಡಿ, ಈ ಥರ ಹಿಂದ್ಗಡೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಮ್ಮ ಕುದುರೆ. ಮೇಲ್ಗಡೆ ಕಾಣ್ತಾ ಇರೋದೆ ಮಾತಾ ವೈಷ್ಣೋದೇವಿ ಮಂದಿರದ ಬೆಟ್ಟ. ಸುತ್ತಲೂ ಹೋಗ್ತಾ ಸುತ್ತಲೂ ನೀವು ಬೇಕಾದಷ್ಟು ಡ್ರೈ ಫ್ರೂಟ್ಸ್ ಅಂಗಡಿಗಳು, ಫೋಟೋ ಶೂಟ್ ಅಂಗಡಿಗಳು, ತಿಂಡಿ, ಊಟ, ನೀರು, ಯಾವುದಕ್ಕೂ ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಅರೇಂಜ್ ಮಾಡಿದ್ದಾರೆ. ನೋಡಿ, ಉಳ್ಕೊಳ್ಳೋಕ್ಕೆ ಹೋಟೆಲ್ಗಳಿದೆ, ರೂಮ್ಗಳು ಸಿಗುತ್ತೆ. ಅಲ್ಲಲ್ಲೇ ಜನ ಕೂತ್ಕೊಂಡು ಕೂತ್ಕೊಂಡು ಹೋಗ್ತಾರೆ. ನೋಡಿ, ಅಲ್ಲಲ್ಲೇ ನೀರಿಂದ free water service, cold, hot, normal ಮೂರು ಸಿಗುತ್ತೆ. ಆಂಬ್ಯುಲೆನ್ಸ್ ಸರ್ವಿಸ್ ಇದೆ. ಯಾರಿಗಾರು ಏನಾದ್ರು ತೊಂದರೆ ಆದರೆ ತಕ್ಷಣಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕೆ ಆಂಬುಲೆನ್ಸ್ ಸರ್ವಿಸ್ ಇದೆ. ಜನ ನೋಡಿ ಅಲ್ಲಲ್ಲಿ ಕೂತ್ಕೊಂಡು ಕೂತ್ಕೊಂಡು ಹತ್ತುತ್ತಾರೆ, ಇಳಿತಾರೆ. ಟೀ, ಕಾಫಿ ಎಲ್ಲ ಸಿಗುತ್ತೆ.